ನಗರದ ಅರಳಿಕಟ್ಟೆ ರಸ್ತೆ ಬಳಿಯ ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮತ್ತೊಂದು ಮಾನವೀಯ ಘಟನೆಯು ನೆರವೇರಿದೆ. ಸಂಸ್ಥೆಯ ಆಶ್ರಯದಲ್ಲಿದ್ದ ವಿಶೇಷ ಅಗತ್ಯತೆಯ ಗಂಡು ಮಗುವನ್ನು ಅಮೆರಿಕಾದ ಮೇರಿಲ್ಯಾಂಡ್ ರಾಜ್ಯದ ಪ್ರಜೆಗಳಾದ ಕೆನೆತ್ ಡೇವಿಡ್ ಕಿರ್ಬಿ ಮತ್ತು ಬೆಥನಿ ರಚಿಲಿ ಕಿರ್ಬೆ ದಂಪತಿಗಳು ಕಾನೂನಿನ ಪ್ರಕಾರ ದತ್ತು ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ತವರು ಸಂಸ್ಥೆಯಿಂದ ಈಗಾಗಲೇ ದತ್ತು ಪಡೆದ ಮಕ್ಕಳ ಸಂಖ್ಯೆ ಇನ್ನೂರ ಹದಿನಾಲ್ಕಕ್ಕೆ ತಲುಪಿದೆ. ಮಗು ಅಪರೂಪದ ದೈಹಿಕ ಸಮಸ್ಯೆಯಿಂದ ಬಳಲುತ್ತಿತ್ತು. ಅಗತ್ಯ ಚಿಕಿತ್ಸೆ ನೀಡಿ ಚೇತರಿಸಿಕೊಂಡ ನಂತರ ಮಕ್ಕಳ ಕಲ್ಯಾಣ ಸಮಿತಿಯ ಸಲಹೆಯಂತೆ ಕಾನೂನುಬದ್ಧ ಪ್ರಕ್ರಿಯೆಯ ಮೂಲಕ ಅಮೆರಿಕಾದ ದಂಪತಿಗೆ ದತ್ತು ನೀಡಲಾಗಿದೆ. ಮಗು ಸಂಸ್ಥೆಗೆ ಬಂದ ಬಳಿಕ ಎರಡು ತಿಂಗಳ ಕಾಲ ಪೋಷಕರ ಹುಡುಕಾಟ ನಡೆಯುತ್ತೆ. ಪೋಷಕರು ಸಿಗದೇ ಇದ್ರೆ ಮಕ್ಕಳ ಕಲ್ಯಾಣ ಸಮಿತಿ ಅನುಮತಿ ನೀಡುತ್ತೆ. ನಂತರ ಕೋರ್ಟ್ ಆದೇಶ, ಕೇಂದ್ರ ಸರ್ಕಾರದ ಅನುಮತಿ ಮತ್ತು ಪಾಸ್ಪೋರ್ಟ್ ಸಿದ್ಧವಾದ ನಂತರ ಮಗು ಹೊಸ ದೇಶಕ್ಕೆ ತೆರಳುತ್ತೆ ಎಂದು ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ನ ಮುಖ್ಯಸ್ಥ ಡಾಕ್ಟರ್ ಪಾಲಾಕ್ಷ ಹೇಳಿದರು.
ಇವತ್ತು ನಮ್ಮ ತವರು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ದತ್ತು ಸಂಸ್ಥೆಯಿಂದ ಇನ್ನೂರ ಹದಿನಾಲ್ಕನೇ ಮಗು ಅ- ಅನ್ಮೋಲ್ ಅನ್ನೋ ಒಂದು ನಾವು ಹೆಸರಿಟ್ಟಿದ್ದಂಥ ಅನ್ಮೋಲ್ ಮಗು ಇವತ್ತು ಅಮೇರಿಕಾದ ಮೇರಿಲ್ಯಾಂಡ್ ಆ, ದೇಶಕ್ಕೆ ತೆರಳ್ತಾ ಇದ್ದಾನೆ. ಅವನಿಗೆ ಒಂದು ಅಪರೂಪದ ದೇಹದಲ್ಲಿ ಇರುವಂಥ ಸಮಸ್ಯೆ ಇತ್ತು. ಸೊ ಆ ಮಗು ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತವರು ಸಂಸ್ಥೆಯವರು ಇವತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷ ಸದಸ್ಯರು ನಾವೆಲ್ಲ ಸೇರಿ ಅವ್ರಿಗೆ ಶುಭ ಹಾರೈಸ್ತಾ ಮಗುನ ಇವತ್ತು ಪೋಷಕರಿಗೆ ಹಸ್ತಾಂತರಿಸಿದೀವಿ. ಆ ಮಗು ಜೀವನ ಮುಂದೆ ಚೆನ್ನಾಗಿರ್ಲಿ ಅಂತ ನಾವೆಲ್ಲ ಆಶಿಸ್ತೀವಿ. Thank you.
ಮಗುನ ಯಾವ ಥರ ರೆಪ್ರೆಸೆಂಟ್ ಮಾಡ್ತಾರೆ, ಯಾವ ಥರ ಕೊಡ್ತೀರಾ ಅಂತ ಒಂಚೂರು ಇನ್ಫಾರ್ಮೇಷನ್.
ನಾವು ಮಗುನ ಮಗು ನಮ್ಮ ಸಂಸ್ಥೆಗೆ ಬಂದ ಮೇಲೆ ಅದನ್ನ ಮಕ್ಕಳ ಕಲ್ಯಾಣ ಸಮಿತಿ ಮುಖೇನ ಅದನ್ನ ಪ್ರೊಡ್ಯೂಸ್ ಮಾಡಿ, ಆ ಮಗುನ ಪೋಷಕರು, ಜೈವಿಕ ಪೋಷಕರು ಮತ್ತೆ ಕ್ಲೈಮ್ ಮಾಡಲಿಲ್ಲ ಅಂದ್ರೆ ಎರಡು ತಿಂಗಳ ನಂತರ ಆ ಮಗುನ ದತ್ತು ಮುಕ್ತ ಅಂತ ಆದೇಶ ಕೊಡ್ತಾರೆ. ಆ ಅದರ ಮೇಲೆ ನಾವು ಅದನ್ನ ಕೇಂದ್ರ ಸರ್ಕಾರಕ್ಕೆ ವೆಬ್ಸೈಟಿಗೆ ಅಪ್ಲೋಡ್ ಮಾಡ್ತೀವಿ. ಕೇಂದ್ರ ಸರ್ಕಾರದವರು ಇದನ್ನ ಮ್ಯಾಚ್ ಮಾಡ್ತಾರೆ. ಆಮೇಲೆ ನಾವು ಕೋರ್ಟ್ ಮುಖಾಂತರ ಅವರ ದಾಖಲಾತಿಗಳ, ಮಗು ದಾಖಲಾತಿಗಳನ್ನ ಆ, ನ್ಯಾಯಾಲಯಕ್ಕೆ ಸಲ್ಲಿಸಿ, ನ್ಯಾಯಾಲಯದ ಆದೇಶ ಪಡ್ಕೊಂಡು ನಂತರ ಮಗುಗೆ ಪಾಸ್ಪೋರ್ಟ್ ಮಾಡಿಸಿ, ಆಮೇಲೆ ನಮ್ಮ ದೇಶದಿಂದ ಆ ದೇಶದ ಪ್ರಜೆಯಾಗಿ ಹೊರಗಡೆ ಹೋಗ್ತಾ ಇದ್ದಾರೆ.
ಮಗು ಗುಣಮುಖ ಆಯ್ತು?
ಮಗುಗೆ ಇದು ಗುಣಮುಖ ಆಗುವಂತ ಸಮಸ್ಯೆ ಅಲ್ಲ. ಥ್ಯಾಲಸೀಮಿಯಾ ಇಂಟರ್ಮೀಡಿಯಾ ಅನ್ನೋ ಒಂದು ಸಮಸ್ಯೆಯಿಂದ ಇತ್ತು. ಇದು ಅನುವಂಶೀಯತೆಯಿಂದ ಬಂದಿರುವಂತ ಸಮಸ್ಯೆ. ಈ ಮಗುಗೆ ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಸಿಗುವಂತ ಸಾಧ್ಯತೆ ಇದೆ. ಮತ್ತೆ ಅವರಲ್ಲಿ ಮೆಡಿಕಲ್ ಫೆಸಿಲಿಟೀಸು ಸಹ ತುಂಬಾ ಚೆನ್ನಾಗಿರೋದ್ರಿಂದ ಆ ಮಗುನ ಅವ್ರು ಆಯ್ಕೆ ಮಾಡಿಕೊಂಡು ಅವರು ಆ ಮಗುಗೆ ಒಂದು ಜೀವನ ಕಲ್ಪಿಸೋಕ್ಕೆ ಮುಂದಾಗಿದ್ದಾರೆ. ಸೊ ಇದು ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಹಾಗೂ ಸಂತೋಷದ ಸಂಗತಿ.
ಯಾವ ದೇಶ? ಇನ್ನೊಂದು ರಿಪೀಟ್ ಮಾಡಿ, ಅವ್ರು ಯಾವ ದೇಶ?
ಅವರು ಅಮೇ.
ಈ ಸಂದರ್ಭದಲ್ಲಿ ಟ್ರಸ್ಟಿಗಳಾದ ಶ್ರೀಮತಿ ಮಧುಪ್ರಿಯಾ ಹಾಗೂ ಇತರರು ಉಪಸ್ಥಿತರಿದ್ದರು.